ಮನೆಯ ಮುಂದೆ ಒಣಗಲು ಹಾಕಿದ್ದ ಕಾಫಿ ಬೀಜ ಕಳುವಿಗೆ ಬೈಕ್ ಸವಾರ ಯತ್ನಿಸಿದ್ದಾನೆ. ಬೈಕ್ ಸಮೇತ ಕಳ್ಳರನ್ನ ಸ್ಥಳೀಯರು ಹಿಡಿದಿದ್ದಾರೆ. ಹಾಸನ ಜಿಲ್ಲಾ ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿಯ ಕಾಕನಮನೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಈಶ್ವರಪ್ಪ ಎಂಬುವರು ಮನೆಯ ಮುಂದೆ ಒಣಗಲು ಹಾಕಿದ್ದ ಕಾಫಿ ಬೀಜವನ್ನ ತಡರಾತ್ರಿ ಖಾಲಿ ಪ್ಲಾಸ್ಟಿಕ್ ಚೀಲಗಳೊಂದಿಗೆ ಒಂದೇ ಬೈಕ್ನಲ್ಲಿ ಕಾಫಿ ಕದಿಯಲು ಬಂದಿದ್ದು ಮೂರು ಚೋಳರು ಸಿಕ್ಕಿಹಾಕಿಕೊಂಡಿದ್ದಾರೆ. ಕಳ್ಳತನ ಮಾಡುವಾಗಲೇ ರೆಡ್ ಹ್ಯಾಂಡ್ ಆಗಿ ಮೂವರು ಕಳ್ಳರನ್ನ ಸ್ಥಳೀಯರು ಹಿಡಿದಿದ್ದಾರೆ. ಕಳ್ಳರಿಗೆ ಗೂಸ ಕೊಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಬಾಳುಪೇಟೆ ಗ್ರಾಮದ ರಾಜಾಸಾಬ್, ನಿಡನೂರು ಗ್ರಾಮದ ಲೋಹಿತಾಶ್ವ, ಕಾಂತರಾಜು ಬಂಧಿತ ಆರೋಪಿಗಳಾಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಘಟನೆ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಹಾ, ಈಗ ಎಲ್ಲಿವರೆಗೂ ಬಂದಿದ್ರಿ?
ಬನ್ನಿ ಅಂತ. ನಾವು ಆ ಸರ್ಕಲ್ ನಾವು ಇಲ್ಲಿವರೆಗೂ ಬಂದು ಹುಡುಕ್ಯಂದು ಇಲ್ಲಿ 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 ಕಾಕನ ಮನೆ ಹತ್ತತ್ರಕ್ಕೆ ಬಂದು
ಎಲ್ಲಿವರೆಗೆ? ಬೆಳಗೋಡ್ ಸರ್ಕಲ್ ನಿಮ್ಗೆ ಹೇಳಿದ್ದು.
ಆ ಅಲ್ಲಿ ಹಾ ಹೇಳಿದ.
ಮತ್ತೆ ಅಲ್ಲಿಲ್ಲ ಅಂತ ಅಂದ್ಮೇಲೆ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ಈಗ ಫೋನ್ ಮಾಡ್ಕೊಂಡು ಬರೋಣ ಅಂತ ಬಂದ್ವಾ, ಇಲ್ಲೆಲ್ಲಾರು ಬಿದ್ದಾರ ಏನೋ ನೋಡೋಣ ಅಂತ ಹಿಂಗೆ ಬಂದು ಅಷ್ಟೇ.
ಆಯ್ತು ಬಿಡು, ಹೇಳಿ ನೀವು ಯಾರ.
ಬಂದು ಗಲಾಟೆ ನಡೀತು ಹಿಂದಕ್ಕೆ ಹೋದ್ವು.
ಆಯ್ತು ಹೇಳ್ರಿ, ಯಾರ ಬನ್ನಿಲ್ಲಿ ಬ್ರದರ್, ಹೇಳಿ ಹೇಳಿ ಏನಾಯ್ತು ನೀವೀಗ?
ಸರ್ ಏನಿಲ್ಲ, ಅದೇ ಈಗ ತುಂಬ್ತದಲ್ಲ ಕಾಫಿ, ಇವ್ರು ಯಾರೋ ಪಾಪ ಆಂಟಿ ಬಂದ್ರು ಓಡೋಗಾರೆ ಸೀದಾ, ನಮ್ಗೆ ಯಾರಿಗೂ ಇದಾಗ್ಲಿಲ್ಲ, ತೋಟದ ಕಡೆ ಓಡೋದ್ರು ಅಂತ.
ಹಾ ಹ್ಮ್
ಅದಾದ ಹತ್ತು ನಿಮಿಷಕ್ಕೆ ನಾವೆಲ್ಲ ಹಿಂಗೆ ಕಸಿನ್ಸ್ ಎಲ್ಲ ಸೇರ್ಕೊಂಡ್ಮೇಲೆ ಹತ್ತು ನಿಮಿಷಕ್ಕೆ ಈ ಕಡೆಯಿಂದ ಬೈಕ್ ಬಂತು, ನಿಧಾನಕ್ಕೆ ಚೀಲ ಹಾಕೊಂಡು ಇವನು ಬರ್ತಾ ಇದ್ದಾನೆ.
ಇವನು ಹಾ
ಅಡ್ಡ ಹಾಕಿ ನಮಗೆ ಗೊತ್ತೇ ಇಲ್ಲ, ಹಂಗೆ ಹಿಂಗೆ.
ಏ ಹಿಂಗ ಹಂಗೆ ಮಾಡೋದು ನೀನು.
ನಾನು ಸಕಲೇಶ್ಪುರದಲ್ಲಿ
ಏಯ್ ಅವನೇನ್ ಕೇಳ್ದೆ ಇರಯ್ಯ, ನಿನ್ ಸಾಚೆ ಇರ್ಲಿ.
ಹಾ
ಸಕಲೇಶ್ಪುರದಲ್ಲಿ ಕುಡಿದು ಬಿದ್ದಿದ್ದೆ, ನಾನು ಈಗ ಎದ್ದು ಬರ್ತಿರೋದು. ಯಾವ ಊರು? ಒಂದು ಜೆ ಪಿ ನಗರ ಅಂತ. ಈ ಕಡೆ ಯಾಕೆ ಬಂದೆ? ಈ ಕಡೆಯಿಂದ ಹತ್ರ ನಾನು ಆ ಕಡೆಯಿಂದ ಹೋಗೋಣ ಅಂತ ಬಂದೆ ಅಂದ.
ಟಾರ್ಪ ಟಾರ್ಪಲ್ ಹೊಲ್ಸಕ್ ಹೋಯ್ತೀನಿ ಅಂದ ಒಂದ್ಸರಿ.
ಸರಿ, ಒಬ್ರೇ ಹೇಳಿ. ಹಾ
ಚೀಲ ಯಾಕಿದಾವೆ ಅಂದ್ರೆ ಅದು ಇದು ನಾನು ಟಾರ್ಪಲ್ ಹೊಲಿಯಕ್ಕೆ ಅದಕ್ಕೆ ಇದಕ್ಕೆ ತಗೊಂಡು ಹೋಗ್ತಿದ್ದೀನಿ ಅಂತ. ಆಮೇಲೆ ಫೋನ್ ಫೋನ್ ಕಿತ್ಕೊಂಡು ಫೋನ್ ಲಾಕ್ ಓಪನ್ ಮಾಡಿಸ್ಬಿಟ್ಟು ಯಾರಿಗೆ ಕಾಲ್ ಮಾಡೋಣ ನೋಡಿದ್ರೆ ಲೋಹಿತ್ ಆಟೋ ಅಂತ ಇತ್ತು ಆ ನಂಬರಿಗೆ.
ಹಾ.
ಇದಕ್ಕೆ ಕಾಲ್ ಮಾಡಿದ್ರೆ ಇವನು ಯಾರೋ ಲೋಹಿತ್ ಅನ್ನೋರು ಎತ್ತದ, ನಿದ್ದೆ ಮಾಡ್ತಿರೋ ಒಂಥರ ಫೀಲಲ್ಲಿ ಮಾತಾಡ್ತಿದ್ದಾನೆ.
ಅವನಿಗೆ ಅಪ್ಪ ಮಕ್ಕಳು ನಾವು ಇಬ್ಬರೇ
ಹಾ ಹೇಳ್ರಿ, ಹೌದಾ, ಈಗ ಎಲ್ರಿ ಬರೋದು, ಆಗಲ್ಲ ಅಂತ ಮಾತಾಡ್ದೆ.
ಬರಬಾರ್ದು ಆಯ್ತಾ, ಹಿಂಗ ಆಗ್ಬಿಡ್ತು, ನಮ್ಗೇನ್ ಗೊತ್ತು, ಕೆಲ್ಸಕ್ಕೆ ನಾನು ಅವತ್ತಂದ್ರೆ ಬಂದು ಬಾಳ್ಬರಿಂದ ಕರ್ಕೋ.
ಮತ್ತೆ ನಾನ್ ಕಿತ್ಕೊಂಡ್ಬಿಟ್ಟೆ, ಎಲ್ಲಿದ್ದೀರೋ ಹಿಂಗ್ ಹಿಂಗೆ ಅಂತ ಹೇಳಿದ ತಕ್ಷಣ ಫೋನ್ ಕೊಟ್ಟೆ.